ಜೀವನದಾಗ ಹೆಂಗೆಂಗೆಲ್ಲ ಇರಬೇಕು ಅಂತ ಕನ್ಸ್ಕೊಂಡಿದ್ದೆ. ಇವ ಏನು ಮದುವೆ ಆಗಿದ್ದೇ ಆಗಿದ್ದು. ಹ್ಞೂ, ಇನ್ನ ಮದುವೆ ಆಗಿಲ್ಲ. ಇವ ಹೆಂಗೆ ಮದುವೆ ಆಗ್ತೀನಿ ಅಂದಿದ್ದೆ ಅಂದಿದ್ದು. ನನ್ಗೋಳ್ ನೋಡ್ರಿ, ಹ್ಞೂ, ಏನು ಕಷ್ಟ ಬಂದೈತೋ ನನ್ಗೆ ಹೊತ್ಕೊಂಡು ಹೋಗುವಂಥದ್ದು.
ನನ್ನ ಚೆಲುವೆ ನನ್ನ ಚೆಲುವೆ ಸಾವಿರ ಹೂಗಳಿಗಿಂತ ಚೆಲುವೆ, ನನ್ನ ಚೆಲುವೆ ಮುದ್ದು ಚೆಲುವೆ ಚೈತ್ರದ ಚಂದ್ರಮಗಳಿಗಿಂತ ಚೆಲುವೆ, ನಾನಿವಳ ನಗೆಯ ತುಂಬ ತುಂಬಿಕೊಳ್ಳಲೇ, ಹಾಲ್ಗೆನ್ನೆ ಮೇಲೆ ಒಮ್ಮೆ ಹರಿದು ಬರಲೇ.
ನಿನ್ನ ಆಡ್ಗುವ ನಿನ್ನ ಮಕ್ಕು ಒಯ್ಕಂತ ಬಾರಯ್ಯ. ಹಾಂ, ರೊಟ್ಟಿ ಮಾಡಿಟ್ಟಿನಿ, ತಿನ್ನುವ, ತಿಂದು ತೇಗು. ಹಾಂ, ನೋಡು ಎಲ್ಲಾರು ಹೆಂಗೆ ದುಡಿತಾರೆ. ನನ್ನ ಈ ಮನೆ ಕರ್ಕೊಬಂದು ಇರಿಸ್ತಲ್ಲಪ್ಪ ನೀನು. ಇನ್ನು ಮದುವೆ ಆಗಿಲ್ಲ ಏನಿಲ್ಲ. ಇನ್ನು ಮದುವೆ ಆದ್ಮ್ಯಾಗ ಯಾವ ವನವಾಸ ಕೊಟ್ಟಿಯೋ ನನ್ಗೆ.
ಎಲ್ರ ಕಾಲ ಎಳಿತದ ಕಾಲ, ನಮಗೂ ಒಂದು ಕಾಲ ಬರ್ತದೆ ಕಾಯ. ನಾವು ಕಾಲ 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 ಮೇಲಿದ್ದರು ಕೆಳಗೆ ಬರ್ಬೇಕು, ಕೆಳಗಿದ್ದರು ಮ್ಯಾಕ್ ಹೋಗ್ಬೇಕು. ನಾವು ಒಂದ್ಕಿತ ಕುಬೇರ ರಾಗೆ ಆಯ್ತೀವಿ ಕಾಯಿ ಜಲ್ಜೂ.
ಹಾಂ, ಮನ್ಯಾಗ ಕುತ್ಕೊಂಡು ನನಗೂ ಒಂದು ಕಾಲ ಬತ್ತೆ ಕಾಲ ಬತ್ತೆ ಅಂದ್ರೆ ಬತ್ತ ಬತ್ತ ನೀನು ಸುಡಿಗಷ್ಟೇ ಹಾಕ ಬಂದು ರೊಟ್ಟಿ ತಿಂದು ಹೋಗು. ಹಾಂ, ನಡಿ ಕೂಲಿ ಹಾಕಿ ಹೋಗ್ಬೇಕು. ಇಬ್ರು ದುಡ್ದು ದಿನಕ್ಕೆ ಮುನ್ನೂರು ಮುನ್ನೂರು ರೂಪಾಯಿ ಕೊಡ್ತಾರೆ, ಆರುನೂರು ರೂಪಾಯಿ. ಹಾಂ, ಅದ್ರಾಗ ರೊಟ್ಟಿಗೆ ಅವಕ್ಕೆ ಇವಕ್ಕೆ ಅಂದ್ಬಿಟ್ಟು ಅವರೇ ಎಲ್ಲ ಬೈಸ್ಕೊಬಂದು ಕೊಡ್ತಾರೆ. ಅವತ್ತಿನ ದಿನಕ್ಕೆ ಏಟ್ರು ದುಡ್ಡು ಹಾಕೋರು ಕಾಣಿ ಬಾ.
ಏ ಈಟೋದಾದ್ರೆ ನಿಮ್ ರಾಮಾಯಣ ಮುಗ್ದಿಲ್ವಾ? ಹಾ, ಬೆಳ್ ಬೆಳಗನ ಬೈರು ನೋಡ್ಕೊಳಕ್ ಹೋಗ್ಬೇಕು ಅಂತ ಹೇಳಿದ್ನಲ್ಲ, ಬಂದಿಲ್ಲಲ್ಲ, ಎದಕ್ಕ ನೀವು ಇಲ್ಲ ನಿಂತೀರಿ? ಓ ಗೊತ್ತಾಗಿಲ್ವಾ ಆಟವ ನಿಮ್ಗೆ?
ಇವನ್ಗೊಂದು ಮೈ ಮುರುತ್ತ ಬೇರೆ ಬೇರೆ ಬೇರೆ. ಹಾಂ, ಅದು ಬಿಟ್ರೆ ಬೇಕಂದ್ರಾಣಿ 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 ಅವೆರಡಕ್ಕೂ ಯಾವಾಗ ದೊಡ್ಡರಾಗ ಬಂದು ಹೊತ್ಕೊಂಡದವತ್ತು. ಏ ನಮ್ಗಂತೂ ಸಾಕು ಸಾಕಾಗಿ ಹೋಗ್ಬಿಡುತ್ತಕವ. ಯಾವ ಮೂರೊತ್ತು ಅದನ್ನ ಅಂತಿರ್ತಾರೆ. ನಮ್ಗೆ ಒತ್ತಿ ಉರ್ದೋಯ್ತೆ. ಏನು ಯಾರು ಸಾಕ್ತಾರೆ ಆಕ್ಳ ಸಾಕೋರು, ಯಾರು ಸಾಕ್ತಾರೆ ಬೆಕ್ಕು ಸಾಕೋರು ಇವರು.
ಸುಂದ್ರ ಕಾವ್ಯಮ್ಮ ಏಟ್ ಒಳ್ಳೆಯವರು ನೀವಿಬ್ರುವೇ. ನಂಗೆ ಜಲ್ಜವ ಜಲ್ಜವ ಸಿಗೋ ಥರ ಮಾಡ್ಬಿಟ್ರಿ. ಹ್ಞೂ, ನಂಗೆ ಜಲ್ಜವನ್ ಮ್ಯಾಗ ಪ್ರೀತಿ ಇರೋದನ್ನ ನಿಮ್ಮಿಬ್ರ ಹತ್ರ ಹೇಳ್ಕೊಂಡಿದ್ಕ ನೀವಿಬ್ರು ನಮ್ಮಿಬ್ರು ಜೋಡಿ ಮಾಡ್ಬಿಟ್ರಲ್ಲ, ನಂಗೆ ಏಟ್ ಖುಷಿ ಐತಿತ್ತು ಗೊತ್ತಾ? ನಂಗೆ ಜಲ್ಜವ ಅಂದ್ರೆ ಜಿಗ್ಗಿ ಇಷ್ಟ.
ಹ್ಞೂ ಹೌದು ಕಣ, ಒಳ್ಳೆಯವರು ಒಳ್ಳೆಯವರು. ನಾವೇ ನಿಮ್ಮ ಮುಂದೂ ಮಾಡಿಲ್ಲ ದೂರನೂ ಮಾಡಿಲ್ಲ. ಹಾಂ, ಕೂಲಿ ಯಾಕೆ ಇಬ್ರಿಗೂ ಬೇರೆ ಮನೆ ನೋಡ್ಬೇಕಲ್ಲ ಅಂದ್ಬಿಟ್ಟು ಒಂದೇ ಮನೆ ನೋಡಿದ್ದು. ಇಬ್ರು ಮದುವೆ ಆಯ್ತೀವಿ ಅಂದ್ರಲ್ಲ ಅಂದ್ಬಿಟ್ಟು. ಇಲ್ಲ ಅಂದ್ರೆ ಯಾರು ನೋಡ್ತಿದ್ರು? ಹಾಂ, ನಿನ್ನ ಒಂತಕ ಅವಳನ್ನ ಒಂತಕ ಕೂರ್ಸು, ನೀವು ಒಂದೇ ಮನೆಯಾಗ ಇಲ್ಲಿಯೇ ಒಂದು ಏನಪ್ಪ ಸೀಟ್ ತಗಡಾಕ್ಬಿಟ್ಟು ಮಧ್ಯಕ್ಕೆ ಅಲ್ಲೇ ಕುಂದ್ರು ಸುಮ್ಮ. ಹಾಂ, ಅದ್ರಾಗೇನೈತಿ?
ಓ ಏನೋ ಸುಂದ್ರ, ಆ ಇವಯ್ಯ ಏನು ಲವ್ ಗುರು ಆಗ್ಬಿಟ್ಟವನೆ. ಹ್ಞೂ ಜಲ್ಜವ, ನಿನ್ ಕತೆ ನನ್ ಕಣ್ ಮುಂದೆ ಬರ್ತೈತಿ. ಇವಯ್ಯನೇನಾರು ಮದ್ವೆ ಆಗಿ ಅಂದ್ರೆ ನೀನು ದಿನ ರೊಟ್ಟಿ ಬಡಿ, ಹುಡುಗ್ರಾದ್ಮೇಲೆ ಮಕ್ಳು ಎತ್ಕ, ನಾನ್ ಎತ್ಕೊಳಕಿಲ್ಲ, ನಾನು ಹಿಂಗೆ ಅಲ್ಕಿರ್ಕ ನಿಂತಿರ್ತೀನಿ, ಏಯ್ ನಾನು ಹಂಗ ನಾನು ಹಿಂಗ ಅಂತ ಅಂತಿರ್ತಾನ. <laughs>
ಏ ಏ ಬೇಕು ರೆಡಿ ಸುಮ್ಕಿರು. ಹ್ಞೂ, ನನ್ನ ಲವ್ ಗುರುನೇ. ಹ್ಞೂ, ಅದೊಂದ್ಬಿಟ್ಟು ಏನೇನೋ ಹೇಳ್ಬೇಡ. ಈಗ ಥರ ನಮ್ಮ ಪ್ರೀತಿನ ಒಪ್ಕೊಂತವಳು ಬಿಡೋ ಥರ ಮಾಡ್ಬೇಡ. ಹ್ಞೂ, ನಂಗೂ ಯಾರೂ ಇಲ್ಲ, ಅವಳಿಗೂ ಯಾರೂ ಇಲ್ಲ. ಅವಳು ತಿರ್ಕಿಟ್ಕೊಂಡು ನಿಂತವಳು, ನಾನು ತಿರ್ಪು ಎತ್ಕೊಂಡು ನಿಂತೀನಿ. ಇಬ್ರು ಜೋಡಿ ಆದ್ರೆ ಅದ್ರಾಗ ಏನೈತಿ?
ಹ್ಞೂ ನಿಮ್ಮಿಬ್ರು ಜೋಡಿ ನೋಡ್ತಿದ್ರೆ ಕಿಪ್ಪಿ ಕೀರ್ತಿದು ಮತ್ತೆ ಮುತ್ತು ಜೋಡಿ ನೆನ್ಪಾಯ್ತಾ ಇದೆ. ನೀನ್ ಮುತ್ತು, ಅವ್ಳು ಕಿಪ್ಪಿ ಕೀರ್ತಿ, ಚೆನ್ನಾಗದೆ ಜೋಡಿ. ಹಾ, ಸೂಪರ್ ಸೂಪರ್.
ಇನ್ ಮ್ಯಾಗ ಬೆಳಗ್ಗೆ ಎದ್ದು ಏ- ಬೇಗನೆ ಬರ್ತೀವಿ. ಹ್ಞೂ, ನೀವು ಮಾತ್ರ ನಮ್ಮ ಟಿಕ ಕುಡಿಕ ಬರಬ್ಯಾಡ್ರಿ. ನನ್ನ ಲವ್ ಗುರು ನನ್ನ ನಿನ್ನ ಕಿಪ್ಪಿ ಕೀರ್ತಿ ಹಂಗ ಹಿಂಗ ಮುತ್ತ ಅನ್ಕೊಂಡು ಯಾರ್ಯಾರಿಗೋ ಹೋಲಿಸ್ತೀನಿ ನನ್ನ ಪ್ರೀತಿಯ. ನಾವು ಲೈಲಾ ಮಜ್ನು ಇದ್ದಂಗ ಅವಳು ಲೈಲಾ, ನನ್ನ ಮಜ್ನು ಮಜ್ನು.
ಅಷ್ಟು ಮಾಡು. ಹಾಂ, ಬೆಳಗ್ಗೆನೆ ಬಂದಿದ್ರೆ ನಾವ್ಯಾಕೆ ನಿಮ್ಮ ಮಟ್ಟಿ ಬಾಗ್ಲು ತಪ್ಪತ್ತಿದ್ಮ? ಬಾ ಪಟ್ನ. ಹಾಂ ಹಾಂ ಬಂದ್ಬಿಟ್ಟು ನಾನು ಇಲ್ಲಿ ಮಾತಾಡ್ಕೊಂಡು ನಿಂದ್ರಕ ನಿನ್ಗೆ ಮೇನೂ ಇಲ್ದಾನ ಇಲ್ಲಿ ನಮಗೆ ಮೇನೂ ಇಲ್ಲ. ಹ್ಞೂ, ಮಾತಾಡ್ಸ್ಕೊಂಡು ನಿಂತವನ ಪಟ ಪಟ್ನ ಬರ್ರಿ. ಓಹೋ, ಏನು ಯಾರಿಗೂ ಇಲ್ದಾರ ಲವ್ ಗುರು ಇವ್ನು. ಬಾ ನಡಿ ಸುಂದ್ರ ಹೋಗುಮಂತೆ. ಹ್ಞೂ, ನಮಗೂ ಇನ್ನೂ ಬದುಕದವ. ನಾವು ಹೊಲ ಪಲ್ಲದಾಗ ಮೆಣಸಿಕಾಯೆಲ್ಲ ಅರ್ಸಕ್ಕೆ ಬರಲಿವಲ್ಲ, ಎಲ್ಲರೂ ಬರ್ತಿರ್ತಾರ ನಡಿ. ಹ್ಞೂ, ಇವತ್ತೆಲ್ಲ ಕೂಲಿಯವ್ರು ಬರ್ತಾರ, ಮತ್ತೆ ವರ್ತನೆಗೆ ಹೋಗಿರೋರೆಲ್ಲ ಬರ್ತಾರ. ನಡಿ ನಡಿ ನಡಿ.
ಬಾಯ್ ಕಿಪಿ ಕೀರ್ತಿ ಮುತ್ತು, ಬಾಯ್. ನಿಮ್ಮಿಬ್ರು ಜೋಡಿ ಕಿಪಿ ಕೀರ್ತಿ ಮುತ್ತು.
ಅಲ್ಲ, ಈ ಬಿಕ್ಕುನ್ ರಾಣಿ ಅಲ್ದೇರು ಜಾಸ್ತಿ ಆಗ್ಬಿಡ್ತು. ಹ್ಞೂ, ಅವ್ನು ಸುಂದ್ರನ್ ಕುಮ್ಮ ಕದೆ ಕದೆ ಅಂದ್ಬಿಟ್ಟು ಹೆಂಗ್ ಮಾತಾಡುತ್ತ ಅವಾಗೊಂದೆಲ್ಲ ಮರ್ತೋಯ್ತು. ಹ್ಞೂ, ಇವಳ ಆತ್ಮನ ಅವಳಿಗೆ ಹಾಕಿದ್ದು ಬಿಟ್ಟಿದ್ದೆಲ್ಲ ಮರ್ತೋಯ್ತು. ಇವಾಗೆಲ್ಲ ಏನು ಇಲ್ಲ ನನ್ನ ಕೈಯಾಗ, ಅದಕ್ಕೆ ಆಡ್ತಾರ. ನಾನು ವಿದ್ಯೆ ಇಲ್ಲ, ಮತ್ತೆ ಬರಲಿ ನಿಮ್ಗೈತಿ.
ಏ ಏನು ಹಳೆದೆಲ್ಲ ಇರ್ತೈತಿ ಏನಿಲ್ಲ ನೋಡು, ಅಲ್ಗಳು ಉದುರಿಸ್ಬಿಡ್ತೀನಿ. ಅಲ್ಗಳೊಂದು ಕಾಣಿಸ್ಬಾರ್ದು ಈ ಅಂದಾಗ್ಲೇ ಎಲ್ಲ ಮುರ್ಕೊಂಡಿರ್ಬೇಕು. ಮಧ್ಯಾಹ್ನ ಒಂದು ನಾಲ್ಕಲ್ಲಿ ಕಾಣಕತ್ತಿಲ್ಲ, ಇನ್ನೂ ಎರಡು ಕಾಣಿಸ್ಬಾರ್ದು, ಹಂಗೆ ಮಾಡ್ಬಿಡ್ತೀನಿ. ನಡಿ ಫಸ್ಟ್.
ಏ ಬಾರೆ ಕವ್ಯ, ಇವ್ರದ್ದೇ ಮಾತಾಡ್ಕೊಂಡು ನಿಂತಿ ಬತ್ತಾರ. ಹಾಂ, ಕೂಲಿ ಯಾಕೆ ಬಂದಿಲ್ಲ ಅಂದ್ರೆ ಯಾಕತ್ ಮಾಡ್ಕೊ ಹೋಗ್ತೀನಿ. ಸುಮ್ಕ ಬಿಡೋನಲ್ಲ ಈ ಊರ್ ಗೌಡ ಸುಂದ್ರ. ಓ ಏನು ಅಗ್ರ ಅಂತ ತಿಳ್ಕೊಬಿಟ್ಟಾರ ಬಾಬಾ.
ಈ ಎಲೆ ಅಡಿಕೆ ಯಾಕೆ ಕುಟ್ಟಾನಿಲ್ ಕುಟ್ಕೊಂಡು ತಿನ್ನೋದೇ ಒಂಥರ ಚಂದ ಅಲ್ವ ಮೀ ಸಂಕ್ರಿ? ನಂಗಂತೂ ಅಲ್ಲಿಲ್ಲ. ಹ್ಞೂ, ಅಲ್ಲೂ ಇಲ್ದರದ್ ಕೊತ್ಕುವೆ ಕುಟ್ಕೊಂಡು ಕುಟ್ಕೊಂಡು ತಿಂದರೆ ದಾವಡೆಗೆ ಹೋಯ್ತೆ. ಅಲ್ಲ, ಈ ಎರಡು ಕ್ಯೂಡರ್ಗೆ ಮಾತೇ ಕೇಳ್ಸಕ್ಕಿಲ್ಲ. ಅವ್ರವ್ರೇ ಅಲ್ಕಿರ್ಕ ಮಾತಾಡ್ತಿರ್ತಾರಲ್ಲ, ಅದೇ ನಾವೇನಾರು ಮಧ್ಯಕ್ಕೆ ಹೋಗ್ಬೇಕು, ನಮ್ಮನ್ನ ಹುಚ್ಚರು ಮಾಡ್ತಾರೆ. ಇವರಿಬ್ರು ಏಟ್ ಬೇಸ್ ಮಾತಾಡ್ತಾರ. ಅಬ್ಬಬ್ಬಬ್ಬ ಕ್ಯೂಡ್ ಮಲೀರ. ಕುಟ್ಟಮ್ಮಿ ಕುಟ್ಟು ಕುಟ್ಟು, ಹ್ಞೂ ತಿನ್ನುಮಂತೆ ಕುಟ್ಟು. ನೀನೊಳೆ ಹಾಂ ಹಂಗೆ ತಿಂದರೆ ಬಾಯೊಳಗೆ ಹೋದ್ದೇನ? ನೀನೊಳೆ ಹೆಂಗೆ ಹೇಳ್ತೀನಿ ನೋಡು, ಹಂಗೆ ತಿನ್ಬೇಕು ಬಿಡ್ಬೇಕು ಅಂತೇಳಿ. ಹಂಗೆ ತಿನ್ಬಾರ್ದು, ಕುಟ್ಕೊಂಡೆ ತಿನ್ಬೇಕು ಕಮ್ಮಿ. ಹ್ಞೂ, ಕುಟ್ಟು ಕುಟ್ಟು ಎಲೆ ಅಡ್ಕೆ ಕುಟ್ಟು. ಇದ್ರೆ ಕುಟ್ಟೋಗ ಎಲ್ಲೆಲ್ಲಿ ಹುಡ್ಕುದ? ಬೆಳಗ್ಗೆ ಆಯ್ತು, ಕೂಲಿ ಯಾಕೆ ಹೋಗ್ಬೇಕು ನಾವು. ಈ ಅಟ್ಟಿತ ವಿರು ಅಂತಂದ್ರೆ ಇದು ಓಡಿ ಓಡಿ ನಿಮ್ಮ ಅತ್ತೆ ತಕ್ಕ ಓಡ್ ಬತ್ತಲ್ಲ ಮೀ. ಇರಿ ಹೇಳಮ್ಮಿ ನೀನಾರು ಒಂಚೂರು. ಮ್ಯೋ ಭಾಗ್ಯ, ನೀ ಬಂದಿದ್ದು ಒಳ್ಳೇದಾಯ್ತು ನೋಡು. ನಿಮ್ಮತ್ತನವೇ ನಮ್ಮತ್ತನವೇ ಎಷ್ಟು ಬೇಸ್ ಅಲ್ಕಿರ್ಕೊಂಡು ಮಾತಾಡ್ತಿರ್ತಾರೆ. ಅದೇ ನಾವೇನಾರು ಮಾತಾಡಿದ್ರ ನಮಗೆ ಕ್ಯೂಟ್ರು ಮಾಡ್ಬಿಡ್ತಾರೆ ಕಣ. ಹ್ಞೂ, ನಾವು ಕ್ಯೂಟ್ರು ಕೇಳಿಸೋದೇ ಇಲ್ವೇನೋ ಅನ್ನೋ ಥರ ಆಡ್ತಾರೆ. ಅವರಿಬ್ರು ಮಾತಾಡ್ಕೊಂಡು ಅಲ್ಲಿ ಕುಟ್ಕೊಂಡು ಕಲ್ಕಿರ್ಕಂತ ತಿನ್ಬೇಕಾದ್ರೆ ಬೇಸ್ ತಿಂತಾರೆ ಕಮ್ಮಿ. ಓಹೋ, ಏನಮ್ಮಿ ಭಾಗ್ಯ, ಏನು ಹ್ಞೂ ಬಂದ್ಬಿಟ್ಟಿಯಾ? ಬಾ. ಹ್ಞೂ, ಎಲೆ ಅಡ್ಕೆ ಕೊಡ್ತಾವನಿ ತಿನ್ನುವಂತೆ ಬಾ, ಮಾರೈತಿ ಬಾ. ಹ್ಞೂ, ನಿಂಗೂ ಒಂಚೂರು ಕೊಟ್ಟಾನು ಬಾ. ಬೆಳಗ್ಗೆ ಹೊತ್ತು ಕೂಲಿ ಯಾಕೆ ಹೋಯ್ತಿಯಲ್ಲ, ಒಂಚೂರು ಶಕ್ತಿ ಬತ್ತೆ, ಎಲೆ ಅಡ್ಕೆ ತಿನ್ನುವಂತೆ ಬಾ, ಕೊಟ್ಟು ಕೊಟ್ಟಾನು. ಏನಾ ನಾನು ಸೊಸೆ ಬಾಗಿನ ಬಗ್ಗೆ ಕೇಳ್ತಿದ್ಯೆ? ಅಯ್ಯೋ, ಅದ್ರ ಮನ್ಕಾಯಿ ಹೋಗಾದ್ರೆ ಕೊಟ್ಟು ಹೋಗತಕ್ಕ. ಹ್ಞೂ, ಕೂಲಿ ಯಾಕೆ ಹೋಗ್ಬೇಕು ಅಂದ್ಬಿಟ್ಟು ನಂಗೊಂದು ತಿಟ್ಟು ಇಟ್ಕೊಡಲ್ತು ಕಣ. ಹ್ಞೂ, ಎಲ್ಲಂದ್ರಲ್ಲಿ ಸುತ್ತುತ್ತಾ ದರಿದ್ರದ್ದು. ಕೂಲಿ ಯಾಕೆ ಹೋದ್ರೆ ಸಾಕು, ಬರುದೇ ಒಂದು ಏಳು ಗಂಟೆ ಮಾಡ್ತಾಳ. ಹ್ಞೂ, ಎಲ್ಲಾರು ಐದು ಗಂಟೆಗೆ ಬಂದಿರ್ತಾಳೆ, ಇವಳು ಎಂಟು ಗಂಟೆ ಮಾಡ್ತಾಳ. ಯವ್ವ ಯವ್ವ ಯವ್ವ, ನಿನ್ನ ಬಾಯಕ್ಕ ಕಲ್ತುರ್ಕ ತಿಂತಿಯಲ್ಲ ಗಡತ್ತಾಗಿ ಮನೆಯಾಗ ರೊಟ್ಟಿ ಮಾಡಿಸ್ಕೊಂಡು ಮಾಡೇ ಇಕ್ಕೋಕಿಲ್ಲ ಅಂತ ಹೇಳ್ತಾಳಲ್ಲವ್ವ ಇವಳು. ಯವ್ವ, ನನ್ನಂತ ಭಾಗ್ಯವಂತ ಬ ಸೊಸೆಗ ಹಿಂಗನೆ ಮಾತಾಡೋದು. ಯವ್ವ ನೋಡೇರಿ ಹೆಂಗ್ ಮಾತಾಡ್ತಾಳ. ಒಂದೊಂದು ತಟ್ಟೆ ತಿಂತಾಳ ಕಮ್ಮಿ, ಒಂದೊಂದು ತಟ್ಟೆ ತಿಂತಾಳ. ಹೆಂಗ್ ಹೇಳ್ತಾಳ ನೋಡು ಯವ್ವ. ಇವಳು ಕೊಟ್ಟಾಗ ಇವಳು ಹೊಟ್ಟೆನ ಕನ್ನಂಬಡಿ ಕಟ್ಟಿ ಕ್ಯೂಡ್ ಮಲ್ಲಿ ಬಾ ಅಟ್ಟಿಗೆ ಇವತ್ತು ನಿನ್ಗೈತಿ. ಏನ ನನ್ನ ಸೊಸೆಯೇ ಯವ್ವ? ಹ್ಞೂ, ನನ್ನ ಸೊಸೆ ಭಾರಿ ಛತ್ರಿ ಅದಳ. ಮಗುನ್ಗ ಮತ್ತೆ ಗಂಡಂಗ ರೊಟ್ಟಿ ಜಗ್ಗಿ ಮಾಡಿ ಎತ್ತಿಟ್ಕತ್ತಳ. ನಮಗೆ ತಪ್ಪೆ ಚಕ್ಕೆ ಮಾಡಿ ಚಪಾತಿ ಕೊಡ್ತಾಳ ಕಮ್ಮಿ. ಅದು ಯಾರು ತಿಂದಾರೋ ಆ ಚಪಾತಿಯ ಒಳ್ಳೆ ಕಲ್ಲು ಕಲ್ಲಿದ್ದಂಗಿರುತ್ತ ಚಪಾತಿ. ಮನೆಯಾಗ ಅನ್ನ ಇಟ್ರೆ ಒಂದೊಂದು ತಟ್ಟೆ ತಿಂತಾರ. ಹಾಂ, ಇಲ್ಲಿ ಬಂದು ನೋಡಿದ್ರೆ ಹಿಂಗಂತಾರ ನೋಡೆ ಇರಿ ಹೆಂಗೆ ಹೇಳ್ತಾಳೆ ನಿಮ್ಮ ಮತ್ತೆ. ಹಾಂ, ಕ್ಯೂಡ್ ಮಲ್ಲಿ ಕ್ಯೂಡ್ ಮಲ್ಲಿ ಅದು ಸೊಸೆ ಅಂತ ಹೇಳೋಳಂತೆ. ಅದಕ್ಕೆ ನಿನ್ನ ಬಗ್ಗೆ ಹೆಂಗೆ ಪಿಟ್ಟಿಂಗ್ ಇಡಕತ್ತಾಳ ನೋಡು. ಯವ್ವ, ತಿಂದದ್ದು ತಿಂದಿಲ್ಲ ಅಂತ ಹೇಳ್ತಾವಲ್ಲ ಇವು. ಎಕ್ಕುಟ್ಟೋಗ ಇವು ಮಾನ್ಕಾಯಿ ಹೋಗ ಇವು. ಅಲ್ಲಕ ನಮ್ಮಿ ಭಾಗ್ಯ, ಚಪಾತಿಯ ಮಾಡಿದ್ರ ಐದೈದು ತಿಂತಾಳ, ಐದೈದು ನುಂಗ್ತಾಳ. ಅಲ್ಲಿ ಸರಿ ಇಲ್ಲ ಅಂದ್ರೆ ಅಲ್ಲೂ ಇಲ್ಲ ನಂಗೆ ಅಲ್ಲಿಲ್ಲ ಅಂದ್ಬಿಟ್ಟು ಐದೈದು ಚಪಾತಿ ತಿಂತಾಳ ಕಮ್ಮಿ. ನಾನು ಓಲಿ ಬಿಡು ಓಲಿ ಬಿಡು ವಯಸ್ಸಾಗಿರೋರು ಇನ್ನೇನೋ ಅಂದ್ಬಿಟ್ಟು ನಾವ್ ಇಟ್ಕೊಟ್ರ ನೋಡ್ದಿಯಾ ನಮಗೆ ಹೆಂಗೆ ಮಾತಾಡ್ತಾಳೆ ಇವಮ್ಮ. ಯವ್ವ, ಇವಳನ್ನ ನಾನು ಅಗ್ರ ತಿಳ್ಕೊಬಿಟ್ಟಿದ್ದೆ ಕಮ್ಮಿ. ಇವಳು ಅಗ್ರಿಲ್ಲ, ನಮ್ಮನ್ನ ಅಗ್ರ ಮಾಡ್ತಾಳ ಅಷ್ಟೇ.
ನಾನು ಆ ಕಡೆಗೆ ಹೋಯ್ತೀನಿ, ನೀನು ಈ ಕಡೆಗೆ ಬಾ, ಇಬ್ರು ಕಣ್ಣಾಕು ಬೀಳ್ತೀವಲ್ಲ, ಮಾತಾಡ್ಲಿ ಯಾವಾಗ. ಹ್ಞೂ ಏನು ಮಾತಾಡ್ತಾರೆ ಏನು ಬಿಡ್ತಾರೆ ಗೊತ್ತಾಗುತ್ತೆ. ಮಂಗಿರು ಮಂಗಿರು ಯವ್ವ ಮನೆ ಮನೆಯಾಗ ಎರಡೆರಡು ತಟ್ಟನ್ನ ತಿಂತಾರ, ಹೆಂಗೆ ಮಾತಾಡ್ತಾರೆ ನೋಡು. ಅಯ್ಯೋ ಭಗವಂತ, ನನ್ನ ಸೊಸೆ ಬಂದು ನಿಂತವಳೆ, ನಾನು ನೋಡ್ಕೊಳ್ಳೇ ಇಲ್ವಲ್ಲಪ್ಪ. ಅಯ್ಯಯ್ಯೋ ಏನಪ್ಪ ಮಾಡೋದು, ಈಟೊತ್ತು ಹಂಗ ಹಿಂಗ ಅಂತ ಬೈದ್ಬಿಟ್ಟೆ. ಇವಾಗ ನೋಡಿದ್ರೆ ಹೆಂಗಪ್ಪ ಮಾತಾಡೋದು? ಅಯ್ಯಯ್ಯಯ್ಯೋ ಏನಪ್ಪ ಹೇಳೋದು, ಒಂದು ತಟ್ಟೆ ಅನ್ನ ತಿನ್ನೋಳು ಬರೀ ಏನು ತಿನ್ನಕ್ಕಿಲ್ಲ ಅಂತ ಹೇಳ್ಬಿಟ್ಟೆ. ಹಾಂ ಇವಾಗ ಊಟ ಇಟ್ಕೊಟ್ಟಳೆ ತಿಟ್ಟಾಲಿ ಇವಳು ಅಟ್ಟಿಯಾಗ. ಅಯ್ಯೋ ಭಗವಂತ, ನಾನು ಸೊಸೆ ಬಂದು ನಿಂತವಳೆ, ದಿನಕ್ಕೆ ಐದು ಚಪಾತಿ ಮಾಡ್ಕೊಡೋಳು, ಐದು ರೊಟ್ಟಿ ಕೊಡೋಳು. ಇವಾಗ ನಾನು ನೋಡಿದ್ರೆ ಒಂದು ರೊಟ್ಟಿನೂ ಕೊಡೋಳು, ಗಂಡಂಗೆ ಎತ್ತಿಟ್ಕತ್ತಲ್ಲ, ನಂಗೆ ಮಂದ ಚೆಕ್ಕ ಮಾಡ್ತಾಳ ಅಂತಂದೀನಿ. ಇವಳು ತಿಟಾಲು ನಂಗೆ ರೊಟ್ಟಿ ಕೊಟ್ಟಾಳೆ. ಯಾಕೆ ಮಾತೆ ನಿಂತಾಯ್ತು? ಬಾಯಿ ಹಿಂಗೆ ತರ್ಕೊಂಡು ನಿಂತೀರಿ ಇಬ್ರು? ಮಾತಾಡ್ರಿ ಮಾತಾಡ್ರಿ ಇಬ್ರು. ಈರಮ್ಮ ಭಾಗ್ಯ, ಯಾವಾಗ ಬಂದ್ರೆ ನೀವಿಬ್ರುವೆ? ನೋಡ್ಕನೇ ಇಲ್ಲ ಕಣ ನಿಮ್ಮ. ಬರ್ಬೇಕಲ್ಲವಾ ಬರ್ಬೇಕಲ್ಲ, ನಿಮ್ಮಂತ ಅತ್ತೆದಿರು ಪಡೆದ್ಮ್ಯಾಗ ನಾವೇ ಪುಣ್ಯವಂತರು ತಾನೇ. ಐದೈದು ರೊಟ್ಟಿ ತಿಂತೀರಿ, ಒಂದೊಂದು ತಟ್ಟೆ ಅನ್ನ ತಿಂತೀರಿ. ಹಾಂ ಇನ್ನೇನ ಬೇಕಾಗಿರೋದು ನಿಮ್ಗೆ? ಇನ್ನೇನು ಬೇಕು? ಹಾಂ ತಿಂದು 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 ಗಡತ್ತ ಕೂತಿರ್ತೀರಲ್ಲ ಮನೆಗೆ, ಆಡ್ಸುತ್ತೆ ನಿಮ್ಮಿಬ್ರಿಗೂ.
ಏನ್ರ ತಾಯಿರ ಅತ್ತೆ ಜೊತೆ ಏನೋ ಜಗಳ ಮಾಡ್ಕೊಂಡು ನಿಂತೀರಿ, ಕ್ಯೂಡ್ ಮಲ್ಲಿರು ಕೂತ್ಬಿಟ್ಟವ್ರೆ. ಏನ್ ಇವತ್ತು ಕೂಲಿಯಕ್ ಬರಲ್ವೇನ್ರಿ? ಹಾ ನಾವು ನೇನೆ ವರ್ತನೆಗೆ ಹೋಗಿದ್ವಲ್ಲ, ಇವತ್ತು ಹೋಗ್ತಾವಿ, ಬರಕಿಲ್ವ ನೀವು?
ನಿಜವಾಗ್ಲೂ ನೀನೇ ಪುಣ್ಯವಂತ ಕಣ್ ಲಕ್ಷ್ಮಿ. ಹ್ಞೂ ಒಳ್ಳೆ ಅತ್ತನಾರು ಸಿಕ್ಕೊಳ್ಳೋ ನನಗೆ. ಈ ಕಿವುಡ್ದು ಅತ್ತೆರ್ ಸಿಕ್ಬಿಟ್ಟು ನಮ್ಗೆ ಸಾಕು ಸಾಕಾಗಿ ಹೋಗ್ಬಿಟ್ಟದೆ. ಏನಂತಳ ಗೊತ್ತೇ, ಒಂದು ಅಂಗಲ್ ತುಂಬ ಅನ್ನ ತಿಂತಾಳ ಕಮ್ಮಿ, ಒಂದು ತಟ್ಟೆ ತುಂಬ. ಏನಂತಳ ಗೊತ್ತೇ, ಅಯ್ಯೋ ನಾನು ಊಟನೇ ಕೊಡೋಲ್ಲ ನಾನು ಸೊಸೆ ಅಂತಳಲ್ಲ, ಇವಳು ಬಾಯ ಕುಳ ಬೀಳೋಲ್ವೇ ಹೇಳು. ಅವಳು ಹೆಂಗಾರು ಎಕ್ಕುಟ್ಟೋಲಿ ಕಣ ಲಕ್ಷ್ಮಿ. ಹಾಂ ಚಪಾತಿ ಐದೈದು ಚಪಾತಿ ತಿಂತಾಳ ಕಮ್ಮಿ ಮಾಡಿದಾಗ. ಹ್ಞೂ ಚೆನ್ನಾಗದ ಚೆನ್ನಾಗದ, ಅಲ್ಲಿಲ್ಲ ನನಗೆ ಅಲ್ಲಿಲ್ಲ ಅಂದ್ಬಿಟ್ಟು ಐದೈದು ಚಪಾತಿ ತಿಂತಾಳೆ. ಆದರೂ ಏನಂತಾಳ ಗೊತ್ತೇ, ಯವ್ವ ನಾನು ಚಪಾತಿ ಮಾಡಿದ್ರೆ ಮಂದ ಚಕ್ಕೆ ಮಾಡ್ದಾಗ ಮಾಡ್ತಾನಂತೆ ನನ್ನ ಗಂಡಂಗುವ ನನ್ನ ಮಗಂಗುವ ಬೇಸ್ ಮಾಡಿಕ್ತೀನಂತ. ಈ ಮಾಡೋನ್ ಮುದ್ಕಿಗ ಒಂದು ಒಂದು ಚಕ್ಕೆ ಚಕ್ಕೆ ಮಾಡಿರ್ತೀನಂತೆ. ಈ ಕೇಳ ಮಾತೇನೆ ಇವೆಲ್ಲ.
ಅರೇ ಈರಮ್ಮದು ಅಕ್ಕ, ಭಾಗ್ಯದು ಅಕ್ಕ, ನಿಮ್ದಕ್ಕೆ ಅತ್ತೆದಿರ್ದು ತರ ನೋಡ್ತಾ ಇದ್ರೆ ನಮ್ದಕ್ಕೆ ಕಾಮಿಡಿದ್ದು ಆಗುತ್ತೆ. ನಿಮ್ದಕ್ಕೆ ಅಂತ ಅತ್ತೆದು ಸಿಗಕ್ಕೆ ನಿಮ್ದಕ್ಕೆ ಪುಣ್ಯದು ಮಾಡಿದ್ರಿ. ನಮ್ದಕ್ಕೆ ಇಂಥದ್ದು ಅತ್ತೆದು ಇಲ್ಲ ಮಾವದು ಇಲ್ಲ ಕಾಮಿಡಿದು ನೋಡಕ್ಕೆ. ಹ್ಞೂ ನಮ್ದಕ್ಕೆ ಕಾಮಿಡಿದು ನೋಡಕ್ಕೆ ಅಂದ್ರೆ ತುಂಬಾಕ್ಕೆ ಮಜಾಕ್ಕೆ ಬರುತ್ತೆ. ನಿಮ್ದಕ್ಕೆ ಕಾಮಿಡಿಗೆ ನಮ್ದಕ್ಕೆ ಪಿಶ್ಕ್ ಕರ್ತಾವು ಹಿಶ್ಕ್ ಕರ್ತಾವು.
ಆಗುತ್ತೆ ಕವ, ಇಷ್ಟನೂ ಆಗುತ್ತೆ ಕಷ್ಟನೂ ಆಗುತ್ತೆ. ನಿನಗೆ ನಿಮ್ಮ ಅತ್ತಿದ್ದಾರೆ ನಿಮ್ಮ ಮಾವಿದ್ದಾರೆ ಕಷ್ಟ ಕೊಡಕ ಯಾರು ಇಲ್ಲಲ್ಲ, ಅದಕ್ಕೆ ಅಮ್ಮಿಗೆ ಹ್ಞೂ ನೋಡೋದೆಲ್ಲ ನಗವತ್ತ. ನಿನಗೂ ನಿನ್ನ ಗಂಡ ಯಾರು ಅತ್ತೆ ಮಾವ ಅನ್ಬಿಟ್ಟು ಅನಾಥಾಶ್ರಮದಿಂದ ಕರ್ಕೊಬರ್ಬೇಕು ಒಬ್ರನ್ನ. ಹ್ಞೂ ಇವ್ರು ನಮ್ಮ ಕಡೆಯವರು, ಇವ್ರಿಗೆ ಯಾರು ಇಲ್ಲ ಅಂತೇಳಿ ಅವಾಗ ಗೊತ್ತಾಯ್ತು ಅಮ್ಮಿಗ. ನನ್ನ ಶಾಪ ನಿಂಗೆ ತಡ್ತಂಗಿರೋಕಿಲ್ಲ ಕಮ್ಮಿ, ನನ್ನ ಬಾಯಾಗ ಮತ್ತಿ ಐತಿ ನನ್ನ ನಾಲ್ಗೆಯಾಗ, ನಿನಗೆ ಹಂಗ ಆಗ್ಬೇಕು ನೋಡು.
ಅರೆ ಈರಮ್ಮದು ಅಕ್ಕ, ನಿಮ್ದಕ್ಕೆ ಏನು ಈ ತರದ್ದು ಶಾಪದ್ದು ಕೊಟ್ಬಿಟ್ರಿ? ನಿಮ್ದಕ್ಕೆ ಶಾಪದ್ದು ಫಲಿಸ್ಬಿಡ್ತು ಅಂದ್ರೆ ನಮ್ದಕ್ಕೆ ಯಾವ್ದಾರ್ದು ಮುತ್ಕಿದ್ದು ಬಂದ್ಬಿಟ್ರೆ ನಮ್ದಕ್ಕೆ ಮನೆದು ನೆಲ್ಸಲ್ ಮಗೆ ಆಗ್ಬಿಡುತ್ತೆ. ಬೈದ್ ವಾಪಸ್ ತಕಬಿಡಿ, ವಾಪಸ್ ತಕಬಿಡಿ, ಶಾಪದ್ದು ವಾಪಸ್ಗೆ ತಕಬಿಡಿ.
ಆಕೆ ಒಬ್ಬಾಕಿನೂ ಅಲ್ಲ, ನನ್ನ ಕಡೆಯಿಂದನೂ ಇದು ಶಾಪ ಕಮ್ಮಿ. ನಿನ್ನ ಗಂಡ ಯಾರು ಹ್ಞೂ ಇವ್ರಿಗೆ ಅಪ್ಪ ಇಲ್ಲ ನಮ್ಮ ಕಡೆಯವರು ಅಂತ ಕರ್ಕೊಬಂದು ನೀನು ತಕ್ಬಿಡ್ಬೇಕು. ನೀನು ವನವಾಸ ನೋಡ್ಬೇಕು ಅವಾಗ. ಇವಾಗ ಅಲ್ಲಿ ಕಿರಿತಿಯಲ್ಲ, ಅಲ್ಲಿ ಮುರಿದೋಗ ಮಟ್ಟಕ್ಕೆ ಮುರಿತಾರೆ ನಿಮ್ಮ ಅತ್ತೆರು ನೋಡುವಂತ ಕೂತ್ರ. ನಿನ್ಗೆ ಅಂತ ದಿನ ಬರ್ಬೇಕು, ನಾನೇ ಕಾಯ್ಕಂತವ್ನಿ ಈ ಕಡೆ. ಮೇವು ಮಾತಾಡ್ಕೊಂಡು ನಿಂತೀರಾ ಇಲ್ಲಾಂದ್ರ ಕಾವ್ಯಾರು ಸುಂದರವ್ರದ್ದು ಇದಕ್ಕೆ ಸೌಂದರ್ಯವ್ರದ್ದು ಹೊಲಕ್ಕೆ ಹೋಗ್ಬೇಕಲ್ಲ, ಪಟ್ನ ಬರ್ರಿ ಮೆಣಸಿಕಾಯಿ ಹರಿಯಕ್ಕ. ಹ್ಞೂ ಅವಕ್ಕೆ ಅಂತೂ ವೈಕಂತಳ ಮ್ಯಾಗ ಮೆಣಸಿಕಾಯಿ ಹರಿಯಕ್ಕೆ ಬರ್ದೆ ಹೋದ್ರು ನೋಡು ಅಂದ್ಬಿಟ್ಟು ಹಂಗ ಶೇಂಗಾ ಕೇಳಕ್ಕೆ ಹೋಗ್ಬೇಕು, ಪಟ ಪಟ್ನ ಬರ್ರಿ.
ನಡೀರಿ ನಡೀರಿ, ಹಿಂಗುಟ ಬರ್ತೀವಿ. ನೀವು ಹಿಂಗೆ ಹೋಗೋದ್ರೊಳಗೆ ನಾವು ಬರ್ತೀವಿ, ನಡೀರಿ ನಡೀರಿ.
ಅರೆ ಅಲ್ಲದು ನಮ್ದಕ್ಕೆ ಅತ್ತೆದು ಮಾವದು ಇಲ್ಲ, ಕಾಟದು ಬಂದ್ಬಿಟ್ರೆ ನಮ್ದಕ್ಕೆ ಹೇಗೆ ಇರುತ್ತೆ? ಅರ್ರೆ ಹಬ್ಬಬ್ಬ, ಇವ್ರದಕ್ಕೆ ಕಿವ್ರದಿರ್ದು ನೋಡ್ಬಿಟ್ಟು ನಮ್ದಕ್ಕೆ ಭಯದ್ದು ಆಗ್ಬಿಡುತ್ತೆ. ನಮ್ದಕ್ಕೆ ಏನೆಂದು ಮಾತಾಡ್ತಾರೋ ಏನೆಂದು ಬಿಡ್ತಾರೋ. ಅರೆ ಅಲ್ಲದು ಇದು ಫಲಿಸ್ತಾ ಇದ್ರೆ ಸಾಕಪ್ಪ.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.